ಇತ್ತ ಡ್ರೋನ್ ಪ್ರತಾಪ್ ಕೆನ್ನೆಗೆ ಹೊಡೆದಂಥ ವಿನಯ್ ಅವರ ಪತ್ನಿ ಅಂತಲೇ ಹೇಳ್ಬೋದು. ಯಾಕಾಗಿ ಹೀಗೆ ಹೊಡೆದ್ರು ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿನಯ್ ಅವರ ಪತ್ನಿ ಮನೆಯೊಳಗೆ ಬಂದಾಗ ಎಲ್ಲನೂ ಕೂಡ ಮಾತಾಡ್ಸರು. ಇನ್ನು ಸಂಗೀತ ಅವ್ರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಟಾಂಗು ಮತ್ತು ಎಚ್ಚರಿಕೆ ಎರಡನ್ನೂ ಕೂಡ ಕೊಟ್ಟರು. ನಂತರ ಸಂಗೀತ ಅವ್ರನ್ನ ಸರಿಯಾಗಿ ಮಾತಾಡಿಸಲಿಲ್ಲ ಅಂತ ಹೇಳ್ಬೋದು. ನಂತರ ಪ್ರತಾಪ್ ಬಳಿ ಬಂದು ಕೂಡ ಮಾತಾಡ್ತಾರೆ. ಪ್ರತಾಪ್ಗೆ ಪ್ಲೇಯನ್ನು ಕೂಡ ಕೊಟ್ಟಿರ್ತಾರೆ. ಚೆನ್ನಾಗಿ ಆಟ ಆಡ್ತಿದ್ಯಾ, ಒಳ್ಳೆ ಸ್ಟ್ರಾಟಜಿ ಮಾಡಿ ಆಟ ಆಡ್ತಿದ್ಯಾ, ಒಳ್ಳೆ ಮೈಂಡ್ ಗೇಮಲ್ಲಿ ಚೆನ್ನಾಗಿ ಆಟ ಆಡ್ತಿದ್ಯಾ, ನೀನು ಆಡ್ತಿರೋದು ನೋಡಿದ್ರೆ ಖಂಡಿತ ನೀನೇ ಗೆಲ್ತೀಯ ಅನ್ನೋದು ಕೂಡ ನನಗೆ ಅನಿಸುತ್ತೆ ಅಂತಲೂ ಕೂಡ ಹೇಳ್ತಾರೆ. ಅಷ್ಟೇ ಅಲ್ಲ, ಹಾಗೆ ಮಾತಾಡ್ತಾ ಮಾತಾಡ್ತಾ ಎರಡು ಕೆನೆಗೆ ಕೂಡ ಹೊಡಿತಾರೆ. ಅದು ಕೂಡ ತಮಾಷೆಗೆ ಹೊಡಿತಾರೆ. ನಿಜವೂ ನೀನು ನನ್ನ ತಮ್ಮನ ಥರನೇ ಇದೆಯಾ, ನೀನು ಚೆನ್ನಾಗಿ ಆಟ ಆಡಬೇಕು, ನನ್ನ ಗಂಡಾಗ ಆಡ್ತಾನೆ ಅಂತೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಅವ್ರು ಹಾಗೇನೆ, ಅವಕ್ಕೆಲ್ಲ ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನೀನು ಆಟ ನೀನು ಆಡೋ, ನಿನ್ನ ತನ ನೀನು ಯಾವಾಗಲೂ ಬಿಡ್ಕೊಡೋಕೆ ಹೋಗ್ಬೇಡ, ಯಾರು ಏನೇ ಹೇಳಲಿ, ನನ್ನ ಗಂಡನೇ ಆಗಿರಲಿ, ವಿನಯ್ ಕೂಡ ಏನು ಹೇಳಿದ್ರು ಕೂಡ ನೀನು ತಲೆ ಕೆಡಿಸ್ಕೊಳ್ಬೇಡ, ಕಿವಿಲೂ ಕೊಡಬೇಡ, ನಿನ್ನ ಆಟನ ನೀನು ಆಟದ ಕಡೆ ಮಾತ್ರ ಗಮನ ಕೊಡು, ಅವೆಲ್ಲ ಅವರ ಸ್ಟ್ರಾಟಜಿಗಳಾಗಿರ್ತವೆ, ನೀನು ನಿನ್ನ ಸ್ಟ್ರಾಟಜಿಲಿ ಆಟ ಆಡ್ತಿದ್ಯಾ, ಹಾಗೆ ಆಡೋದನ್ನು ಕಲಿ ಅಂತ ಹೇಳಿ ಹಾಗೆ ಎರಡು ತಮಾಷೆ ಎರಡು ಕೆನ್ನೆಗೆ ಹೊಡೆದು ಹೆಗಲ ಮೇಲೆ ಕೈ ಹಾಕಿಕೊಂಡು ಮಾತಾಡಿಸ್ಕೊಂಡು ಹೋಗ್ತಿದ್ದಾರೆ. ಆಗ ನೋಡಿದಂಥ ವಿನಯ್ ಕೂಡ ತಲೆ ಕೆಟ್ಟಿ ಹೋಗುತ್ತೆ, ಅಯ್ಯೋ ಇವನೇನು ಪ್ರತಾಪ್ಗೆ ಸ್ಟ್ರಾಟಜಿ ಹೇಳ್ಕೊಡ್ತಿದ್ದಾಳಲ್ಲ ಅಂತ.